ಒಬ್ಬ ವ್ಯಕ್ತಿ ಒಂದು ಪ್ರಕಟಣೆಯನ್ನು, ಅಂದರೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರ ಅದು ದೇವಸ್ಥಾನಕ್ಕೆ ಸಂಬಂಧ ಇಲ್ಲದ ಸಂಗತಿಗಳನ್ನು ಅವರು ಹೇಳಿರುವುದರಿಂದ ನಾನು ಈ ಸಭೆಯನ್ನು ಕರೆದಿದ್ದೇನೆ. ಇಲ್ಲಿ ಮುಖ್ಯವಾಗಿ ಒಂದು ವಿಷಯವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನನ್ನ ಎಡಬಲದಲ್ಲಿ ಇಬ್ಬರು ಕೂತವರಿಗೂ ಈ ಸಂಗತಿಗಳಿಗೂ ಯಾವುದೇ ಸಂಬಂಧ ಇಲ್ಲ. ನನ್ನ ಜೊತೆಯಲ್ಲಿ ಇಬ್ಬರು ಇರಬೇಕಿತ್ತು, ಅದಕ್ಕೆ ಅವರನ್ನು ನಾನು ಬರಮಾಡಿಕೊಂಡಿದ್ದೇನೆ. ಈ ಸಭೆಗೆ ನಿಮ್ಮೆಲ್ಲರನ್ನು, ನನ್ನ ಆತ್ಮೀಯ ಸ್ನೇಹಿತರುಗಳು, ಪತ್ರಿಕೋದ್ಯಮದ ಎಲ್ಲ ಮಿತ್ರರನ್ನು ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಲ್ಲಿ ಪೆರುವಾಜೆ ದೇವಸ್ಥಾನದ ಜಮೀನು ಅತಿಕ್ರಮಣ ಆರೋಪ, ಶಾಸಕರಿಗೆ ತಹಸೀಲ್ದಾರ್ ಪ್ರತಿ ದತ್ತಿ ಇಲಾಖೆಗೆ ದೂರು, ನಮ್ಮ ಕುಮ್ಕಿ ದೇವಸ್ಥಾನಕ್ಕೆ ಬಿಡುತ್ತೇವೆ ಹೇಳಿಕೆ ಅಂತ ಹೇಳುವಂತ ಒಂದು ಇದು
ವರದಿ ವರದಿ.
ವರದಿ ಬಂದಿದೆ, ಸುದ್ದಿ ಅವರಿಂದ ವರದಿ ಬಂದಿದೆ. ಅದರಲ್ಲಿ ದೇವದಾಸ್ ಶೆಟ್ಟಿ ದೇವರು ಮಾರು ಅಂತ ಹೇಳುವವರು ಸಂಬಂಧ ಇಲ್ಲದೆ ಗೋಪಿನಾಥ್ ಡಾಕ್ಟರನ್ನ ನನ್ನ ಮಾವ ಮಾವನನ್ನು ಎಳೆದು ತಂದಿದ್ದಾರೆ. ನಮಗೂ ಅವರಿಗೂ ಪ್ರಿವಿಲೇಜ್ ಕುಮ್ಕಿ ಹಕ್ಕಿನ ಜಾಗದ ಬಗ್ಗೆ ಡಿಸ್ಪ್ಯೂಟ್ ಇರುವುದು ಸತ್ಯ. ಇದರಲ್ಲಿ ಏನಾಗಿದೆ ಅಂತ ಹೇಳಿದರೆ, ತಹಸೀಲ್ದಾರ್ Sullia ಅವರ ಕುಮ್ಕಿಯನ್ನು ನಮ್ಮ ಕುಮ್ಕಿಯನ್ನು ಸಬ್ ಬೇರೆ ಬೇರೆ ವಿಂಗಡಿಸಿ, ಒಂದು ಎಕರೆ ಮೂವತ್ತೈದು ಸೆನ್ಸ್ ನಮ್ಮ ಕುಮ್ಕಿ, ತೊಂಬತ್ತೈದು ಸೆನ್ಸ್ ಅವರ ಕುಮ್ಕಿ ಅಂತ ವಿಂಗಡಿಸಿ ಕೊಟ್ಟಿದ್ದಾರೆ. ಅದರ ನಂತರ ಏನಾಯಿತು ಅಂತ ಹೇಳಿದರೆ, ಅಸಿಸ್ಟೆಂಟ್ ಕಮಿಷನರ್ ಅವರು ಒಂದು ಸ್ಟೇ ಕೊಟ್ಟರು. ನಾವು ಡಿ ಸಿಯಲ್ಲಿ ಹೋಗಿ ಅದಕ್ಕೆ ಸ್ಟೇಟಸ್ ಕೋವನ್ನು ತಗೊಂಡಿದ್ದೇವೆ. ಡಿ ಸಿ ಕೋರ್ಟಲ್ಲಿ ಏನಾಯಿತು ಅಂತ ಹೇಳಿದರೆ, ಒಂದು ಸಣ್ಣ ವಿವರವನ್ನು ಕೊಡ್ತೇನೆ ನಾನು. ಏನಾಯಿತು ಅಂತ ಹೇಳಿದರೆ, K L R fifty appeal it is not allowed ಅಂತೇಳಿ ಅವರು ಒಂದು ಇದು ಮಾಡಿದರು. ಹೈಕೋರ್ಟ್ ಇದ್ದು ಅದು ಅಲೌಡ್, ಅದನ್ನು ಫೈನಲ್ ಮಾಡಿ ಮೆರಿಟ್ ಪ್ರಕಾರ ಮಾಡು ಅಂತೇಳಿ ಒಂದು ಆರ್ಡರ್ ಆಯಿತು. ಅಲ್ಲಿ ಅವರು ಸ್ಟೇಟಸ್ ಕೋವನ್ನು ಡಿ ಸಿ ಅವರು ತೆಗೆದರು. ಡಿ ಸಿ ಅವರು ಸ್ಟೇಟಸ್ ಕೋವನ್ನು ತೆಗೆದಾಗ ನಾವು ಹೈಕೋರ್ಟಿಗೆ ಇದು ಅದನ್ನು ತುರ್ತಾಗಿ ಮಾಡಬೇಕು, ಯಾವುದು ಆ ಕೇಸನ್ನು ತುರ್ತಾಗಿ ಮಾಡಬೇಕು, ಇಲ್ಲ ಇದರಲ್ಲಿ ಟ್ರೆಸ್ಪಾಸ್ ಆಗಿದೆ. ಎರಡು ಸಲ ತಹಸೀಲ್ದಾರ್ Sullia ಇವರು ವರದಿಯನ್ನು ಮಾಡಿದ್ದಾರೆ, ಡಿ ಸಿ ಅವರಿಗೆ ವರದಿಯನ್ನು ಮಾಡಿದ್ದಾರೆ. ಅವರು ಅತಿಕ್ರಮಣವನ್ನು ಮಾಡಿ, ಯಾವುದು ಈ ಆರ್ಡರ್ ನಂತರ ಅತಿಕ್ರಮಣವನ್ನು, ಸ್ಟೇಟಸ್ ಕೋ ಇರುವಾಗ ಅತಿಕ್ರಮಣವನ್ನು ಮಾಡಿ ಬೇಲಿ ಹಾಕಿ ಮಾರ್ಗವನ್ನು ಬಂದ್ ಮಾಡಿ ಬೇರೆ ಬೇರೆ ರೀತಿಯ ಉಪದ್ರವವನ್ನು ದೊಡ್ಡ ದೊಡ್ಡ ಗಿಡಗಳನ್ನು ಮರಗಳನ್ನೆಲ್ಲ ತಂದು ನೆಟ್ಟದ್ದಕ್ಕೆ ಒಂದು ವರದಿಯನ್ನು ಸ್ಪಷ್ಟವಾಗಿ ಮಾಡಿದ್ದಾರೆ. ಅದು ಈಗ ಆಸ್ it is ಹಾಗೆ ಪೆಂಡಿಂಗ್ ಇದೆ. ಡಿ ಸಿ ಸ್ಟೇಟಸ್ ಕೋವನ್ನು ತೆಗೆದು ಎ ಸಿಗೆ ಕೇಸ್ ಕಂಟಿನ್ಯೂ ಮಾಡಲಿಕ್ಕೆ ಆದೇಶ ಮಾಡಿದ್ದಾರೆ. ಕೇಸ್ ಈಗ as it is assistant commissioner ಅಲ್ಲಿ ಪೆಂಡಿಂಗ್ ಇದೆ. ಎಲ್ಲಿಯೂ ಕೂಡ ಅವರು ಹೇಳಿದ ಹಾಗೆ ಹೈಕೋರ್ಟ್ ಅಲ್ಲಿ ಜಡ್ಜ್ಮೆಂಟ್ ಆಗಲಿಲ್ಲ, ಇಲ್ಲಿ ಡಿ ಸಿ ಕೋರ್ಟ್ ಅಲ್ಲಿ ಜಡ್ಜ್ಮೆಂಟ್ ಆಗಲಿಲ್ಲ. ಸ್ಟೇಟಸ್ ಕೋವನ್ನು ವೇಕೇಟ್ ಮಾಡಿ ಎ ಸಿ ಅದನ್ನು ಫೈನಲ್ ಜಡ್ಜ್ಮೆಂಟ್ ಕೊಡಲಿಕ್ಕೆ ಆರ್ಡರ್ ಮಾಡಿದ್ದಾರೆ.
ಈ ಹೈಕೋರ್ಟ್ ಏನು ಮಾಡಿತ್ತು ಅಂತ ಹೇಳಿದ್ರೆ, ವಿದಿನ್ ತ್ರೀ ಮಂತ್ಸ್ ಅದನ್ನು ಮುಗಿಸಿ ಕಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ನಾವು ಮಧ್ಯಂತರ ಸ್ಟೇ ಇರುವುದನ್ನು ನಾವೀಗ ಅದರ ಮೇಲೆ ಸ್ಟೇ ಕೊಡೋದಿಲ್ಲ, ನೀವು ವಿದಿನ್ ತ್ರೀ ಮಂತ್ಸ್ ಅದನ್ನು ಮುಗಿಸಿಕೊಡಬೇಕು ಅಂತ ಎ ಸಿ ಅವರಿಗೆ ಆರ್ಡರ್ ಮಾಡಿದ್ದಾರೆ. ಇದಿಷ್ಟು ಸಂಗತಿಗಳು ನಡೆದದ್ದು. ನಾನು ಮುಖ್ಯವಾಗಿ ಹೇಳ್ತೇನೆ, ಅವರು ಹೇಳಿದ ಹಾಗೆ ಅವರಿಗೆ ಆ ಜಾಗ ಆಗಲಿಲ್ಲ, ಡಿಸ್ಮಿಸ್ ಆಗಿದೆ. ಡಿಸ್ಮಿಸ್ ಆಗಿದೆ ಅಂತ ಹೇಳುವಂಥದ್ದು ಯಾವ ಸಂಗತಿಗಳು ಇಲ್ಲ. ಆಸ್ it is ಈಗ ಎ ಸಿ ಕೋರ್ಟಲ್ಲಿ ಈ ಕೇಸು ನಡೀತಾ ಇದೆ. ಪ್ರಿವಿಲೇಜ್ ರೈಟ್ಸ್ ಅಂತ ಹೇಳುವುದರ ಬಗ್ಗೆ ಈಗ ಕರ್ನಾಟಕ ಸರ್ಕಾರ ಕೃಷ್ಣ ಬೈರೇಗೌಡರು ಮೊನ್ನೆ ಒಂದು ಕಾನೂನನ್ನು ಮಾಡಿದರು. ಅದು ಫೈನಲ್ ಆಗಿದೆ, ರಾಜ್ಯಪಾಲರ ಅಂಕಿತ ಆಗಿದೆ. ಅದರಲ್ಲಿ ಹೇಗೆ ಅಂತ ಹೇಳಿದ್ರೆ, ಯಾರು ಪಟ್ಟಾದಾರ, ಕದೀಮ ಪಟ್ಟಾದಾರರಿದ್ದಾರೆ, ಹಿಂದಿನಿಂದಲೇ ಯಾರೇ ಕದೀಮ ಪಟ್ಟ ಲ್ಯಾಂಡ್ ಹೋಲ್ಡರ್ಸ್ ಇದ್ದಾರೆ, ಅವರಿಗೆ ಕುಮ್ಕಿ ರೈಟ್ಸ್ ಅಂತೇಳಿ ಅದರಲ್ಲಿ ಅಡಂಗಲ್ಲಿ ಬರೆದಿದ್ದಾರೆ. ಅವರಿಗೆ ಸ್ಪಷ್ಟವಾಗಿ ಆ ಕುಮ್ಕಿ ರೈಟ್ಸ್ ಅಂತ ಹೇಳುವಂಥದ್ದು ಮೊನ್ನೆ ಅಮೆಂಡ್ಮೆಂಟ್ ಅಲ್ಲಿ ಮಾಡಿದ್ದಾರೆ. ನಿಮಗೆ ಗೊತ್ತು, ಸದನದಲ್ಲಿ ಅದರ ಬಗ್ಗೆ ಭಾರಿ ಪ್ರಮಾಣದ ಚರ್ಚೆ ಚರ್ಚೆಗಳಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರುಗಳೆಲ್ಲ ಅದರ ಬಗ್ಗೆ ತುಂಬ ಮಾತಾಡಿದ್ದಾರೆ. ಅದು ಕೆಲವು ಹೀಗೆ ಮಾಡಿಫಿಕೇಶನ್ ಆಗಬೇಕು, ಪರ್ಚೇಸ್ ಮಾಡಿದವರಿಗೆ, ಡಿಕ್ಲರೇಷನ್ ಆದವರಿಗೆ, ಅದು ಇದೆಲ್ಲ ಬೇರೆ ಸಂಗತಿಗಳಾಯಿತು. ಅವರು ಒಂದು ಮಾತಾಡಿದ್ದಾರೆ ಅಲ್ಲಿ, ನಾವು ನನ್ನ ಹೆಂಡತಿಯ ಹೆಸರಲ್ಲಿ ಅಲ್ಲಿ ಜಾಗವನ್ನು ಪರ್ಚೇಸ್ ಮಾಡಿದ್ದು, ಪರ್ಚೇಸ್ ಮಾಡಿದ ಜಾಗದ ಜಾಗದಲ್ಲಿ ಈ ಜಾಗಗಳೆಲ್ಲ ಇರುವುದು ದೇವಸ್ಥಾನದ ಜಾಗಗಳನ್ನು ಅವರು ಹೇಳಿದ್ದಾರೆ. ಇಲ್ಲಿ ಒಂದು ವಿಚಾರವನ್ನು ನಾನು ಸ್ಪಷ್ಟಪಡಿಸ್ತೇನೆ. ಜಲದುರ್ಗ ದೇವಿ ದೇವಸ್ಥಾನದಲ್ಲಿ ಆಡಳಿತದ ವ್ಯವಸ್ಥೆ ಇತ್ತು. ಜಲದುರ್ಗ ದೇವಿ ದೇವಸ್ಥಾನದ ಆಡಳಿತ ವ್ಯವಸ್ಥೆ ಇರುತ್ತಾನೆ ಅಲ್ಲಿ ನಾಗನಕಟ್ಟೆಗೆ ಅಲ್ಲಿ ಊರನ್ನವರ ಊರಿನವರನ್ನಾಗಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟವರನ್ನು ಹೋಗಲಿಕ್ಕೆ ಈ ವ್ಯಕ್ತಿ ಬಿಡ್ತಾ ಇರಲಿಲ್ಲ. ಅದರ ನಂತರ ದಿನಗಳಲ್ಲಿ ಡಿ ಸಿಯಲ್ಲಿ ನಮ್ಮದು ಸ್ಟೇಟಸ್ ಹೋದಾಗ ಅವನ ಮಾರ್ಗವನ್ನು, ನಮ್ಮ ಮಾರ್ಗವನ್ನು ಬಂದ್ ಮಾಡಿದನು. ನಮ್ಮ ಮಾರ್ಗವನ್ನು ಡೀಪ್ ಆಗಿ ಡೀಪ್ ಒಂದು ಎರಡು ಮೂರು ನಾಲ್ಕು ಮೇ ಇದು ಫೀಟ್ ಡೀಪ್ ಮಾಡಿ ಆ ದೇವಸ್ಥಾನಕ್ಕೆ ಹೋಗುವ ಜಾಗದಲ್ಲಿ ದೇವಸ್ಥಾನದಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅಲ್ಲಿ ದೇವಸ್ಥಾನದ ನಾಗನಕಟ್ಟೆಯ ಜಾಗದ ಮರಗಳು ಅದು ಇದು ಎಲ್ಲವನ್ನ ಜೆ ಸಿ ಬಿಯಲ್ಲಿ ತೆಗೆದುಬಿಟ್ಟು ಅಲ್ಲಿಗೆ ಎಂಟ್ರೆನ್ಸ್ ಆಗದಾಗೆ, ನಾಗನಕಟ್ಟೆಗೆ ಎಂಟ್ರೆನ್ಸ್ ಆಗದಾಗೆ ಅವ್ರು ಮಾಡಿದ್ರು. ನಾವು ಅದಕ್ಕೆ ನಾನೊಂದು ಮನವಿಯನ್ನು ಮಾಡಿದೆ ತಹಸೀಲ್ದಾರಿಗೆ. ತಹಸೀಲ್ದಾರರು ವಿ ಎನ್ನ ಕಳಿಸಿದ್ರು, ಆರ್ I ಹೋಗಲಿಲ್ಲ. ವಿ ಎ ಹೋಗಿ ಇಲ್ಲ, ಅವರ ಮಾರ್ಗವನ್ನು ಮಾತ್ರ ತಗ್ಗಿಸಿದ್ದಾರೆ ಅಂತ ಹೇಳುವಂಥ ರಿಪೋರ್ಟನ್ನು, ರಿಪೋರ್ಟ್ ರೇಟಿಂಗಲ್ಲಿ ಏನಿಲ್ಲ, ಬಾಯ್ದಾರೆಯಾಗಿ ಒಂದು ರಿಪೋರ್ಟನ್ನು ಕೊಟ್ಟರು. ದೇವಸ್ಥಾನಕ್ಕೆ ಕಂಪ್ಲೇಂಟ್ ಆಗಿದೆ ಬೇರೆಯವರಿಂದ, ನಿಮಗೆ ಗೊತ್ತಿದೆ. ದೇವಸ್ಥಾನದವರು ಆಡಳಿತಾಧಿಕಾರಿ ಇದ್ದಾರೆ ಪ್ರವೀಣ್ ಅಂತೇಳಿ, ಕೊಡಿಯಾಲ ಬೆಳ್ಳಾರಿ ಪಿ ಡಿ ಒ ಅವರು ಅಲ್ಲಿಗೆ ಹೋಗಿ ಏನೂ ಮಾಡಲಿಲ್ಲ, ತಹಸೀಲ್ದಾರರು ಅಲ್ಲಿಗೆ ಹೋಗಲಿಲ್ಲ. ಗ್ರಾಮ ಪಂಚಾಯಿತಿನಲ್ಲಿ ಒಂದಿಷ್ಟು ಜನ, ಗ್ರಾಮ ಪಂಚಾಯಿತಿ ಅಂತ ಹೇಳುವವರು ಒಂದಿಷ್ಟು ಜನ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಅಲ್ಲಿ ಹೋಗಿ ಅವರೇ ಇವರನ್ನೆಲ್ಲ ಸೇರಿಸಿಕೊಂಡು ಒಂದು ಫೋಟೋ ಎಲ್ಲ ಹಾಕಿ ನಾನು ಆ ಜಾಗವನ್ನು ದೇವಸ್ಥಾನಕ್ಕೆ ಬಿಟ್ಟು ಕೊಡ್ತೇನೆ ಅಂತ ಹೇಳುವ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇನೆ, ಅವ ಆ ಜಾಗ ಅವರದ್ದಲ್ಲ.
ಆ ಜಾಗ ಅವರದ್ದಲ್ಲ, ಅವರ ಕುಮ್ಕಿಯೂ ಅಲ್ಲ. ಈಗ ಏನು ಟ್ರೆಸ್ಪಾಸ್ ಆಗಿದೆ, ಈಗ ಏನು ನಾಗನ ಕಟ್ಟೆ ಇದೆ, ಅದು ನನ್ನ ಮಾವನ ತಮ್ಮ ಪ್ರೇಮ ಶೆಟ್ಟಿ ಇದ್ದಾರೆ, ಅವರ ಕುಮ್ಕಿ ಲ್ಯಾಂಡ್, ಅವರ ಕುಮ್ಕಿ ಲ್ಯಾಂಡ್, ಅವರ ಪಟ್ಟಾಲ ಲ್ಯಾಂಡ್ ಅಲ್ಲಿ ಒಂದು ನಾಗನ ಕಟ್ಟೆ ಇದೆ, ಅದರ ಮೇಲ್ಭಾಗದಲ್ಲಿ ಇನ್ನೊಂದು ನಾಗನ ಕಟ್ಟೆ ಇದೆ. ಈ ಎರಡು ಕಟ್ಟೆಗಳು ಡಿಸ್ಪ್ಯೂಟಿಗೋಸ್ಕರ ಮೇಲೆ ಒಂದು ಕೆಳಗೆ ಒಂದು ಐತೆ. ಇದರ ಕೆಳಗಡೆ ಇರುವಂತದ್ದೇ ನಾಗನಕಟ್ಟೆ, ದೇವಸ್ಥಾನದ ನಾಗನಕಟ್ಟೆ ಇತ್ತು. ಹೋಗ್ಲಿಕ್ಕೆ ಅಲ್ಲಿ ಬಿಡದೇ ಇರುವಂತಹ ಒಂದು ವ್ಯವಸ್ಥೆಗೋಸ್ಕರ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಮೇಲೆ ಒಂದು ಕಟ್ಟೆಯನ್ನು ಮಾಡಿದ್ದಾರೆ. ಅದನ್ನು ಈಗ ಸಂಪೂರ್ಣ ಅದರ ಒಳಗಡೆ ಹೋಗದಾಗೆ ಮಾಡಿದ್ದಾರೆ. ಇನ್ನೊಂದು ಕೇಳ್ತೇನೆ ನಾನು, ಗ್ರಾಮ ಪಂಚಾಯಿತಿಗೆ ಸರ್ಕಾರಿ ಜಾಗದಲ್ಲಿ ಕುಮಿಕಿ, ಕಾನ, ಬಾಣೆ, ಇನ್ನು ಬೈಸಾರಿ, ಗೋಮಾಳ ಇದು ಎಲ್ಲವೂ ತಹಸೀಲ್ದಾರ್ ಸುಪರ್ದಿಯಲ್ಲಿ ಇರುವಂತಹ ಜಾಗಗಳು. ತಹಸೀಲ್ದಾರ್ ಇರ್ಬೋದು, ಎ ಸಿ ಇರ್ಬೋದು, ಡಿ ಸಿ ಇರ್ಬೋದು. ಇವರಿಗೆ ನಮಗೆ ಸಂಬಂಧ ಇಲ್ಲ ಅಂತ ಇವರು ಕೂತ್ಕೊಳ್ತಾರೆ ಅಂತ ಆದ್ರೆ, ಇವತ್ತು ನಾನು ನೇರವಾಗಿ ತಹಸೀಲ್ದಾರಲ್ಲಿ ಒಂದು ಪ್ರಶ್ನೆ ಕೇಳ್ತೇನೆ. ನಿನ್ನೆಲ್ಲ ಮೊನ್ನೆ ಹೋಗಿ ನಾನು ಅವರ ಹತ್ರ ಮಾತಾಡಿ ಬಂದಿದ್ದೆ, ಅವರ ಹತ್ರ ಕೇಳಿದೆ ನಾನು, ನೀವು ಅಲ್ಲಿ ಹೋಗಿ ಹೋಗಿ ನೋಡಿ, ನಿಮಗೆ ಆ ಜಾಗಕ್ಕೂ ಸಂಬಂಧ ಇಲ್ಲ, ದೇವಸ್ಥಾನದ ಸಂಬಂಧಗಳನ್ನು ನಮಗೆ ಹೇಳಬೇಡಿ, ದೇವಸ್ಥಾನದವರು ಹೇಳಬೇಕು ನಮ್ಮ ಜಾಗ ಅಂತ ಹೇಳಬೇಕು, ಮತ್ತೊಬ್ಬರು ನಮ್ಮ ಜಾಗ ಅಂತ ಹೇಳಬೇಕು, ಅದು ಒಂದು ಭಾಗ. ಸರ್ಕಾರಿ ಜಾಗದಲ್ಲಿ ಒಂದು ಮಾರ್ಗವನ್ನ ಒಂದು ವಿಸ್ತರಿಸುವುದಾಗಲಿ ಅಥವಾ ಅಗಲೀಕರಣ ಮಾಡುವುದಾಗಲಿ ಅದನ್ನು ಡೀಪ್ ಮಾಡುವುದಾಗಲಿ ಮಾಡಲಿಕ್ಕೆ ಕಾನೂನಲ್ಲಿ ಎಲ್ಲಿ ಅವಕಾಶಗಳಿಲ್ಲ. ಪರ್ಮಿಷನ್ ತಗೊಳ್ಬೇಕು, ಪರ್ಮಿಷನ್ ತಗೊಂಡು ಮಾಡೋದು ಸರ್ಕಾರಿ ಜಾಗದಲ್ಲಿ. ಇದು ಒಂದು ಭಾಗ. ಎರಡನೇ ಭಾಗ ಅಂದ್ರೆ ಅವರದ್ದಲ್ಲದ ಜಾಗವನ್ನು ಅವರು ಹೇಗೆ ಕೊಡುವುದು? ಅದು ಗ್ರಾಮ ಪಂಚಾಯಿತಿಗೆ ಯಾವ ಅಧಿಕಾರ ಇದೆ? ಗ್ರಾಮ ಪಂಚಾಯಿತಿಗೆ ಈ ಜಾಗವನ್ನು ಅವರಿಗೆ ಕೊಡಿಸಲಿಕ್ಕೆ ಎಲ್ಲಿ ಅಧಿಕಾರ ಇದೆ? ಎಲ್ಲಿಯೂ ಅಧಿಕಾರ ಇಲ್ಲ. ಕಂದಾಯ ಇಲಾಖೆಗೆ ಮಾತ್ರ ಅಧಿಕಾರ ಇದೆ. ಕಂದಾಯ ಇಲಾಖೆ ನಾನು ಪ್ರೈಮಸಿ ಇದರಲ್ಲಿ ರಿಪೋರ್ಟ್ ಅಲ್ಲಿ ಡಿ ಸಿ ಒಂದು ಮಾತನ್ನು ಅದರಲ್ಲಿ ಬರೆದಿದ್ರು, ಅದನ್ನು ಹೇಳಿಕೊಂಡು ಇವರು ಮಾತಾಡೋದೀಗ ಹೇಗೆ ಅಂತ ಹೇಳಿದ್ರೆ, ಇದೆಲ್ಲವೂ ಹೇಗೆ ಅಂತ ಹೇಳಿದ್ರೆ, ಖಾನವಾಣೆ ಕುಮ್ಕಿ ಕುಮ್ಕಿ ಎಲ್ಲವೂ ಹೇಗೆ ಅಂದ್ರೆ ಸಿವಿಲ್ ಕೋರ್ಟಲ್ಲಿ ನಡಿಬೇಕು, ನಮ್ಮಲ್ಲಿ ನಡಲಿಕ್ಕೆ ಆಗೋದಿಲ್ಲ. ಅದರ ಸ್ಟೇಟಸ್ ಕೋವನ್ನು ಅದರ ಮೇಲೆ ಸ್ಟೇಟಸ್ ಕೋ ತೆಗೆದು ಇದನ್ನು ಆರ್ಡರ್ ಮಾಡಿದ್ರು. ಯಾವುದು ರಿಮಾಂಡ್ ಬ್ಯಾಕ್ ಟು ಇವರಿಗೆ ಯಾರಿಗೆ A C A C T court ಎಲ್ಲಿ ನಡಿಬೇಕಿತ್ತು ಅಲ್ಲಿ ಕಳಿಸಿದ್ದಾರೆ. ನನ್ನ ಮಾವನಿಗೆ ತೊಂಬತ್ತೆರಡು ವರ್ಷ. ನನ್ನ ಅತ್ತೆ ಮೊನ್ನೆ ತೀರಿ ಹೋದ್ರು, ನಿಮಗೆ ಗೊತ್ತು, ಎಂಬತ್ತೊಂಬತ್ತು ವರ್ಷ ನಮ್ಮ ಅತ್ತೆ ತೀರಿ ಹೋದ್ರು. ಅವರಿಬ್ಬರೇ ಇರೋದು. ಅವರ ಮಗ ತೀರಿ ಹೋಗಿದ್ದಾರೆ, ನನ್ನ ಮಿಸ್ಸಸ್ ಮಾತ್ರ ಇರೋದು. ನಾವು ಅವರನ್ನು ನೋಡಿಕೊಳ್ಳುವುದು, ಅವರ ಊಟ, ಕಾಫಿ ಎಲ್ಲ ಎಲ್ಲ ಅವರ ಎಲ್ಲ ಜೀವನದ ಎಲ್ಲ ವ್ಯವಸ್ಥೆಗಳಿಗೆ ನಾವೇ ಅವರಿಗೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಅವರಿಗೆ ಉಳಿಕೆಯಾದ ಡಿಕ್ಲರೇಷನ್ ಹೋಗಿ ಉಳಿಕೆಯಾದ ಜಾಗ ಇದು ಮಾತ್ರ. ಆ ಜಾಗವನ್ನು ಯಾರೂ ಮುಟ್ಟುತ್ತಿರಲಿಲ್ಲ. ಈ ಮನುಷ್ಯ ಯಾವುದು ಪರ್ಚೇಸ್ ಮಾಡುವಲ್ಲಿವರೆಗೆ, ಆ ಜಾಗವನ್ನು ಅದು ಹತ್ತಿರದಿಂದ ಪರ್ಚೇಸ್ ಮಾಡುವಲ್ಲಿವರೆಗೆ ಯಾರು ಆ ಜಾಗವನ್ನು ಕುಮ್ಕಿಯನ್ನಾಗಲಿ ಅವರ ಪಟ್ಟಾಲನಲ್ಲಿ ಯಾರು ಮುಟ್ಟಿದ್ದಿಲ್ಲ. ಆ ಊರಲ್ಲಿ ಅವರಿಗೆ ಅವರದ್ದೇ ಆದ ಒಂದು ಗೌರವ ಇದೆ, ಯಾರಿಗೆ ಗೋಪಿನಾಥ್ ಡಾಕ್ಟ್ರಿಗೆ ಅವರದ್ದೇ ಆದ ಗೌರವ ಇದೆ.
ಆದರೆ ಅವರ ಕೊನೆಯ ಈ ಕಾಲಘಟ್ಟದಲ್ಲಿ ಭಾರಿ ದೊಡ್ಡ ಹಿಂಸೆಗಳನ್ನು ಇವರು ಕೊಟ್ಟಿದ್ದಾರೆ ಇವರು ಕೊಟ್ಟಿದ್ದಾರೆ. ಅದನ್ನು ನಾವು ನಾವಿದ್ದೇವೆ, ನಾನು ಅಳಿಯ ಇದ್ದೇನೆ, ಮಗಳಿದ್ದಾರೆ, ನನಗೆ ಮಕ್ಕಳಿದ್ದಾರೆ, ಅವರ ಮಕ್ಕಳು ಇದ್ದಾರೆ, ಯಾರು ತೀರಿ ಹೋದ ಸುಬನತ್ರ ಮಗ ಇದ್ದಾನೆ, ಅವರು ಇದ್ದಾರೆ. ನಾವೆಲ್ಲ ಸೇರಿಕೊಂಡು ಕಾರ್ಯಕ್ರಮವನ್ನೆಲ್ಲ ಮೊನ್ನೆ ಮುಗಿಸಿದ್ದೇವೆ. ಆದರೆ ಮಾನಸಿಕವಾಗಿ ನಮಗೆ ಭಾರಿ ದೊಡ್ಡ ನೋವುಗಳನ್ನು ಕೊಟ್ಟಿದ್ದಾರೆ ಈ ವ್ಯಕ್ತಿ, ತುಂಬ ನೋವುಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ನಮಗೆ ಅಂತಲ್ಲ, ಆಸುಪಾಸುಗಳಲ್ಲಿರುವ ಎಲ್ಲ ವ್ಯಕ್ತಿಗಳಿಗೂ ಕೂಡ ತೊಂದರೆಗಳನ್ನು ಕೊಡುವುದು ಅವರಿಗೆ ಒಂದು ಅಭ್ಯಾಸ. ನಾನು police retired A S I ಅಂತ ಹೇಳುವಂಥದ್ದು ಒಂದು ಇನ್ಫ್ಲುಯೆನ್ಸ್, ಅದು ಇದು ಎಲ್ಲ ಬೇರೆ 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 ಕಡೆಯಲ್ಲಿ ನಾನು ರಿಟೈರ್ಡ್ ಆಫೀಸರ್ ಅಂತ ಹೇಳ್ಕೊಂಡು ಅದನ್ನು ಮಾಡುವಂಥದ್ದು, ಅದು ಎಲ್ಲರ ಜಾಯಮಾನದ ಒಂದು ಪ್ರಶ್ನೆ. ಇನ್ನೂ ಹೆಚ್ಚು ಕಡಿಮೆ ನಾನು ಅದನ್ನು ಇಲ್ಲಿ ಹೇಳಬಾರದು. ನಿಮಗೆ ದಾಖಲೆಗಳು ಬೇಕಾದರೆ ನಾನು ಇನ್ನೊಂದು ಸಲ, ನಾನು ಇದಕ್ಕೆ ತರಾತುರಿಯಲ್ಲಿ ಈಗ ಇದನ್ನು ಕರೆದದ್ದು, ಒಂದು ಎಸ್ ಸಿ ಜಾಗ ಇದೆ, ಎಂಬತ್ತು ಸೆನ್ಸು ಒಬ್ಬರಿಗೆ ಎಸ್ ಸಿಗೆ ಜಾಗ ಇತ್ತು. ಅದನ್ನು ಡಿಕ್ಲರೇಷನ್ನಲ್ಲಿ ಡಿಕ್ಲರೇಷನಲ್ಲಿ ಯಮನಮ್ಮ ಅಂದರೆ ನನ್ನ ಮಾವನ ಅಮ್ಮ ಮತ್ತು ಅವರಿಗೆ ಡಿಕ್ಲರೇಷನ್ ಇತ್ತು. ಆ ಎಂಬತ್ತು ಸೆನ್ಸು ಯಾರ ಹೆಸರಲ್ಲಿ ಇತ್ತು? ಎಸ್ ಸಿ ಅವರ ಹೆಸರಲ್ಲಿ ಇತ್ತು. ಅದನ್ನು ಇವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಡಿಕ್ಲರೇಷನಲ್ಲಿ ಈ ಡಿಕ್ಲರೇಷನಲ್ಲಿ ಸೇರಿಸಿ ಎಂಬತ್ತು ಸೆನ್ಸ್ ಜಾಗವನ್ನು ಸ್ವಾಹ ಮಾಡಿದರು. ಈಗ ಅದು ಹೈಕೋರ್ಟಲ್ಲಿ ಕೇಸ್ ಇದೆ, ಹೈಕೋರ್ಟಲ್ಲಿ ಕೇಸ್ ಇದೆ. ಹೈಕೋರ್ಟಲ್ಲಿ ಕೇಸುಗಳು ಹೇಗೆ ಅಂದರೆ ಒಂದ್ಸಲ ಅಡ್ಮಿ ಅಡ್ಮಿಷನ್ ಆದರೆ ಬರುವಾಗ ತುಂಬ ಸಮಯಗಳನ್ನು ತಗೊಳ್ತದೆ, ಅದು ಬರಬಹುದು. ಈ ಈ ರೀತಿಯ ಒಂದು ಅಭ್ಯಾಸ ಅವರಿಗೆ ಇಲ್ಲೇ ಇದ್ದರೆ ನಿನ್ನೆ ಈ ವಿಚಾರದಲ್ಲಿ ಗೋಪಿನಾಥರನ್ನು ಎಳೆದು ತರುವಂತ ಅವಶ್ಯಕತೆ ಇರಲಿಲ್ಲ, ಅವಶ್ಯಕತೆ ಇರಲಿಲ್ಲ. ಎರಡನೇದಾಗಿ ನಾನು ಕಂದಾಯ ಇಲಾಖೆಗೆ ಈ ಪತ್ರಿಕಾ ಪತ್ರಿಕಾಗೋಷ್ಠಿಯ ಮುಖಾಂತರ ನಾನು ಕೇಳಲಿಕ್ಕೆ ಬಯಸ್ತಾ ಬಯಸ್ತಾ ಇದ್ದೇನೆ. ಯಾವನೋ ಒಬ್ಬ ಬಡವ ಒಂದು ಹತ್ತು ಸೆನ್ಸೋ ಇಪ್ಪತ್ತು ಸೆನ್ಸೋ ಎಲ್ಲಿಯಾದರೂ ಅವರು ಬೇಲಿ ಹಾಕೊಂಡು ಬದುಕಲಿಕ್ಕೆ ಏನಾದರೂ ಪ್ರಯತ್ನ ಮಾಡಿದ್ರೆ ನಮ್ಮ ಜಾಗ ಅಂತೇಳಿ ನೀವು ಓಡಿ ಬರ್ತೀರಿ ಅಲ್ಲಿಗೆ. ನಮ್ಮ ಜಾಗ, ನಮ್ಮ ಜಾಗ, ನಮ್ಮ ಜಾಗ, ಹೇಗೆ ಮುಟ್ಟಿದ್ದೀರಿ ನೀವು, ಹೇಗೆ ಅಗರ್ ತೆಗೆದಿದ್ದೀರಿ, ಹೇಗೆ ಇದು ಮಾಡಿದ್ದೀರಿ ಅಂತೇಳಿ ಬರ್ತೀರಿ. ಆದರೆ ಇದು ನಿಮ್ಮ ಕಣ್ಣೆದುರು ನಡೀತಾ ಇದೆ. ಇಷ್ಟು ವರ್ಷ ನೀವೇ ಕೊಟ್ಟ ರಿಪೋರ್ಟ್ಗಳಿದೆ, ನೀವೇ ಕೊಟ್ಟ ರಿಪೋರ್ಟ್ಗಳಲ್ಲಿ ಟ್ರೆಸ್ಪಾಸ್ ಆಗ್ತಾ ಇದೆ. ಎ ಸಿ ಇರ್ಬೋದು, ಡಿ ಸಿ ಇರ್ಬೋದು, ಯಾರೇ ಇರ್ಬೋದು, ಸಾಮಾಜಿಕ ನ್ಯಾಯಕ್ಕೆ ಅವರು ಒತ್ತು ಕೊಡಲೇಬೇಕಾಗುತ್ತೆ, ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡಲೇಬೇಕಾಗುತ್ತೆ. ನಾನು ನಿಮ್ಮ ನಿಮ್ಮ ಮುಖಾಂತರ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ. ಅಲ್ಲಿ ಟ್ರೆಸ್ಪಾಸ್ ಆಗಿದೆ ಅಂತ ಹೇಳುವಂತ ದೂರು ಬಂದ ನಂತರ ಅವರು ಎಸ್ ಸಿ ಕೊಟ್ಟಿದ್ದಾರೆ, ಒಬ್ಬರಲ್ಲಿ ಆ ಇದು ದೇವಿ ದೇವಸ್ಥಾನದ ಹಿಂದಿನ ಆಡಳಿತ ಕುಟುಂಬದ ಆ ಒಬ್ಬ ಹುಡುಗ ಕೊಟ್ಟಿದ್ದಾರೆ. ಇದನ್ನು ಯಾವುದೇ ಎನ್ಕ್ವೈರಿಗಳಿಲ್ಲದೆ ಗ್ರಾಮ ಪಂಚಾಯಿತಿಯಲ್ಲಿ ಇವರು ಇದನ್ನ ಪಂಚಾಯತಿಗೆ ಮಾಡೋದು ಅಂತ ಹೇಳಿ ಯಾರ ಜಾಗವನ್ನು ಯಾರಿಗೆ ಕೊಡ್ತಾರೆ ಅವರು ಅಂತ ಎರಡು ಸಂಗತಿಯಲ್ಲಿ. ಈಗ ನನ್ನ ಕುಮ್ಕಿ ನಾನು ಕೊಡ್ತೇನೆ ಅಂತ ಹೇಳಲಿಕ್ಕೂ ಅವನಿಗೆ ಕಾನೂನಲ್ಲಿ ಅವಕಾಶ ಇಲ್ಲ, ಕುಮ್ಕಿಯನ್ನು ಯಾರಿಗೆ ಯಾರು ಕೊಡುವ ಹಾಗೆ ಇಲ್ಲ. ಎರಡನೇದಾಗಿ ಯಾರೋ ಕುಮ್ಕಿಯನ್ನು ನಾನು ಬಿಟ್ಟುಕೊಡ್ತೇನೆ ಅಂತ ಹೇಳಲಿಕ್ಕೆ ಎಲ್ಲಿ ಅವಕಾಶಗಳಿದೆ? ಅದನ್ನು ತಹಸೀಲ್ದಾರು ಅಥವಾ ಕಂದಾಯ ಇಲಾಖೆ ನೋಡಬೇಕು ಅವರು.
ಇವರು ಕಂದಾಯ ಇಲಾಖೆಯವರು ಎಲ್ಲಿವರೆಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ಬಡವರು ಇರ್ಬೋದು, ಶೋಷಿತರು ಇರ್ಬೋದು, ಎಸ್ ಸಿ ಎಸ್ ಟಿ ಇರ್ಬೋದು, ಅಥವಾ ಇನ್ನಿತರರಿಗೆ ಅಂತಾದ್ರೆ ಎಲ್ಲ ಕಾನೂನುಗಳನ್ನು ಹಿಡ್ಕೊಂಡು ಬರ್ತಾರೆ, ಎಲ್ಲ ಕಾನೂನುಗಳನ್ನು ಹಿಡ್ಕೊಂಡು ಬರ್ತಾರೆ. ಇಂಥವರಿಗಿಲ್ಲ. ಯಾಕಂದ್ರೆ ಮೇಲಿನ ಪ್ರೆಷರ್ ಇರ್ತದೆ ಅಂತ ಭಯವೋ ಅಥವಾ ಏನು ಅಂತ ನನಗೆ ಗೊತ್ತಾಗುದಿಲ್ಲ. ಅದು ಮುಂದಿನ ದಿನಗಳಲ್ಲಿ ಅದು ಹೀಗೆ ಇರಲಿ, ಉಳಿಲಿಕ್ಕಿಲ್ಲ. ಒಂದು ದಿವಸ ಇದಕ್ಕೆಲ್ಲ ಸಮಾಜ ಉತ್ತರವನ್ನು ಕೊಡ್ತದೆ. ನಾವು ಕೂಡ ಅದರ ಬಗ್ಗೆ ನಾವು ಇನ್ನು ಈ ರೀತಿಯ ಸ್ಟೇಟ್ಮೆಂಟ್ ಅನ್ನು ಅವರು ಕೊಟ್ಟ ಕಾರಣ ನಾವು ಅದರ ಹಿಂದೆ ಬೀಳಬೇಕಾಗ್ತದೆ. ಎರಡನೇದಾಗಿ, ನಾನು ಅಲ್ಲಿ ಹುಟ್ಟಿದವರು, ನಾನು ಚೊಕ್ಕಾಡಿಯಲ್ಲಿ ಹುಟ್ಟಿದವರು, ನನ್ನ ಹೆಂಡತಿಯ ಮನೆ, ಅವರ ಆರಾಧ್ಯ ದೈವ ಜಲದುರ್ಗ ದೇವಿ ದೇವಸ್ಥಾನ. ಅವರ ಅಜ್ಜಿ ಯಮನಮ್ಮ ಅಂತ ಹೇಳುವವರು ಅದನ್ನು ನಡೆಸ್ತಾ ಇದ್ರು. ಅದರ ಮೋಹನ್ ಮತ್ತೆ ನಡೆಸ್ತಿದ್ರು, ಅವರು ಅಣ್ಣ ತಮ್ಮಂದಿರು ಇವರೆಲ್ಲ ನಡೆಸ್ತಾ ಇದ್ರು. ಈಗ ಸರ್ಕಾರದ ಕಾನೂನಲ್ಲಿ ಅದು ಎಂಡಮೆಂಟ್ ಆಗಿದೆ. ಎಂಡಮೆಂಟ್ ಆದವರು ಕೂಡ ಇವರ ಪರವಾಗಿ ಇರುವುದು ಅಂತ ಹೇಳಿದರೆ ಇದು ಎಷ್ಟು ಒಂದು ದುರಂತ ಇದು. ಅಲ್ಲಿರುವ ಜಲದುರ್ಗ ದೇವಿ ಅಥವಾ ನಾಗ ಸುಮ್ಮನೆ ಕೂತುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಯಾರು ಅದಕ್ಕೆ ಇನ್ವಾಲ್ವ್ ಆಗಿದ್ದಾರೆ, ಯಾರು ಅದರ ಹಿಂದೆ ಇದ್ದಾರೆ, ಅವರಿಗೆಲ್ಲರಿಗೂ ಕೂಡ ದೇವಿ ಉತ್ತರ ಕೊಡ್ತಾರೆ, ದೇವಿ ಉತ್ತರ ಕೊಡ್ತಾರೆ, ಕೊಡದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನದು ಅಂತ ಹೇಳಲಿಕ್ಕೆ ಈಗ ನೀವು, ನಾನು ಇದುವರೆಗೆ ಈ ವಿಚಾರದಲ್ಲಿ ಎಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಿಲ್ಲ, ನಿಮಗೆ ಯಾವುದೇ ಹೇಳಿಕೆಗಳನ್ನು ಕೊಡಲಿಲ್ಲ, ಏನು ಮಾಡಲಿಲ್ಲ. ಈಗ ನನ್ನನ್ನು ಎಳೆದು ತಂದಿದ್ದಾರೆ, ನನ್ನನ್ನು ಇದು ಎಳೆದು ತಂದಿದ್ದಾರೆ. ನಾನು ನಿನ್ನೆ ನನ್ನ ಅತ್ತೆಯ ಅಂತಿಮ ಲಾಸ್ಟ್ ಕಾರ್ಯಕ್ರಮ ಹದಿನಾರು ಇತ್ತು, ಅದನ್ನು ಮುಗಿಸಿಕೊಂಡು ಇವತ್ತು ಪೇಪರಲ್ಲಿ ಹೀಗೆ ಬಂತು ಅಂತ ಹೇಳುವಾಗ ಸರಿ ನಾನು ಕರೆದು ಪತ್ರಿಕಾಗೋಷ್ಠಿ ಮಾಡಿ ನಾನು ಹೇಳ್ತೇನೆ ಅಂತೇಳಿ ಹೇಳಿದ್ದೆ. ಇಲ್ಲಿ ನನ್ನ ನೇರವಾದ ನನ್ನ ಪ್ರಶ್ನೆ ಇರುವುದು ಯಾರಿಗೆ ಅಂತ ಹೇಳಿದರೆ ಕಂದಾಯ ಇಲಾಖೆ. ಕಂದಾಯ ಇಲಾಖೆಯವರು ಕೈಕಟ್ಟಿ ಕೂತುಕೊಳ್ಳಲಿಕ್ಕೆ ಕಾರಣ ಏನು? ಯಾವುದೋ ಒಂದು ದೇವಸ್ಥಾನದ ಯಾವುದೋ ಒಂದು ಸಂಗತಿಗಳು, ದತ್ತಿ ಧಾರ್ಮಿಕ ದತ್ತಿ ಇಲಾಖೆ ಇದೆ, ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ನಾಮಿನೇಟೆಡ್ ಸದಸ್ಯರುಗಳಿದ್ದಾರೆ, ಬೇರೆ ಬೇರೆ ಇದ್ದಾರೆ, ಪಿ ಡಿ ಒ ಒಬ್ಬ, ಅಲ್ಲಿ ಆಡಳಿತಾಧಿಕಾರಿ, ಇವರಿಗೆ ಇದು ಯಾವುದು ಕೇಳುವುದಿಲ್ಲ, ಕಾಣುವುದಿಲ್ಲ, ಯಾವುದೂ ಇಲ್ಲ ಅಂದ್ರೆ ನಮ್ಮ ನಮ್ಮ ಊರಿನ ಪರಿಸ್ಥಿತಿ ಏನು, ನಮ್ಮ ವ್ಯವಸ್ಥೆಗಳೇನು? ನಾನು ಒಂದು ಹೇಳ್ತೇನೆ ಸರ್, ನಿಮ್ಮೆಲ್ಲರೂ ಈಗ ನೀವೆಲ್ಲ ನನಗೆ ತುಂಬ ಆತ್ಮೀಯರು, ನನಗೆ ಒಂದು ಮಾತು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸಾಮಾಜಿಕ ನ್ಯಾಯದ ವಿಚಾರ ಬಂದಾಗ ನಾನು ನ್ಯಾಯದ ಪರವಾಗಿ ನಿಲ್ತೇನೆ, ಯಾವತ್ತೂ ನ್ಯಾಯದ ಪರ. ನಮ್ಮ ಡಿಸ್ಪ್ಯೂಟ್ ಬಿಡಿ, ನಮ್ಮ ಡಿಸ್ಪ್ಯೂಟ್ ಕೊನೆಯಲ್ಲಿ ಅಲ್ಲಿ ಇರುವುದು ಹೇಗೆ ಅಂದ್ರೆ, ನನಗೆ ಅವನಿಗೆ ಇಪ್ಪತ್ತು ಸೆನ್ಸ್ ಜಾಗ ಡಿಸ್ಪ್ಯೂಟ್ ಇದೆ, ಕಡೆಗೆ ಅದು ಟ್ರೆಸ್ಪಾಸ್ ಮಾಡಿ ನಲವತ್ತು ಸೆನ್ಸಿಗೆ ನನ್ನದೇ ತಂತಿ ನನ್ನದೇ ಕಂಬಗಳಲ್ಲಿ ತಂದು ಹಾಕಿದಲ್ಲಿ ಬೇರೆ ಹಾಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಸಿವಿಲ್ ಮ್ಯಾಟರ್ ನಾವು ಬರೋದಿಲ್ಲ ಸರ್, ನಾವು ಬರೋದಿಲ್ಲ ಸರ್ ಅಂತ ಹೇಳ್ತಾರೆ. ಕಂದಾಯ ಇಲಾಖೆಗೆ ಹೋದ್ರೆ ಈಗ ನಾನು ಈಗ ಮೊನ್ನೆ ಹೋಗಿ ಹೇಳಿದೆ, ನಿನ್ನೆ ಮೊನ್ನೆ ಶನಿವಾರ ಹೇಳಿದ್ದೆ ಅಸಲಿ, ನೀವು ಒಂದ್ಸಲ ಹೋಗಿ ಬನ್ನಿ ಮೇಡಮ್, ಒಂದ್ಸಲ ಹೋಗಿ ಬನ್ನಿ, ಏನೋ ಅಲ್ಲಿ ನಡೀತಾ ಇದೆ ಅಂತ ನಿಮ್ಗೆ ಕೇಳ್ತಾ ಇದೆ ಅಲ್ಲ, ಅರ್ಜಿ ಬಂದಿದೆ, ಹೋಗಿ ಬನ್ನಿ ಮೇಡಮ್. ಇಲ್ಲ ಇಲ್ಲ, ನಾವು ಹತ್ತು ಹದಿನೈದು ದಿವಸ ಫುಲ್ ಬಿಜಿ, ಕೃಷಿ ಬರೋದು ಇದು ಎಲ್ಲ ಇಲ್ಲಿ ತುಂಬಾ ಇದನ್ನೆಲ್ಲ ಕೆಲಸಗಳನ್ನೆಲ್ಲ ಕೊಟ್ಟಿದ್ದಾರೆ. ಇದಕ್ಕೆ ಉತ್ತರ ಅಲ್ಲ, ಇದಕ್ಕೆ ಅದು ಉತ್ತರ ಅಲ್ಲ. ನಾನು ಏನು, ನಾನು ಯಾವ ಸ್ಥಾನದಲ್ಲಿದ್ದೇನೆ, ನನ್ನ ಕರ್ತವ್ಯಗಳನ್ನು ನಾನು ಹನ್ನೆರಡು ಗಂಟೆ ರಾತ್ರಿಗೆ ಆದರೂ ಮಾಡಬೇಕು, ಯಾವುದೇ ಅಧಿಕಾರಿಯಾದರೂ ಮಾಡಬೇಕು.
ಇದೇ ರೀತಿ ಇನ್ನೊಂದು ಸಂಗತಿ ಆಯ್ತು. ಅಲ್ಲಿ ನಮ್ಮಲ್ಲಿ ಒಂದು ಬಿಲ್ಡಿಂಗ್ ಇರ್ತದೆ. ಬಿಲ್ಡಿಂಗ್ ಇರುವಾಗ ಗ್ರಾಮ ಪಂಚಾಯತ್ ಪೆರುವಾಜೆ ಏನು ಮಾಡಿತ್ತು ಅಂತ ಹೇಳಿದ್ರೆ, ನನಗೆ ಅವನಿಗೆ ಒಂದು ಅಪೀಲ್ ಆಯಿತು. ಅಪೀಲ್ ಇರುವಾಗ ಬೇರೆ ಡೋರ್ ನಂಬರ್, ಬೇರೆ ಕಟ್ಟಡಕ್ಕೆ ಡೋರ್ ನಂಬರ್ ಇದ್ದ ಒಂದು ಸೆಟ್ ಇದ್ದಲ್ಲಿ ಅದನ್ನು ಇದ್ದದನ್ನು ಅದನ್ನೇ ಚೇಂಜ್ ಮಾಡಿ ನನ್ನ ಕಟ್ಟಡಕ್ಕೆ ಹಾಕಿದ್ರು ಪೆರುವಾಜೆ ಗ್ರಾಮ ಪಂಚಾಯತ್ ಅವರು. ನೈನ್ ಲೆವೆನ್ ಇಲ್ಲ, ಯಾವುದೇ ಕಾನೂನುಗಳಿಲ್ಲ, ಯಾವುದೂ ಇಲ್ಲ. ಆ ನಂಬರನ್ನು ತೆಗೆದು ಈ ನಂಬರ್ಗೆ ಹಾಕಿದ್ರು. ಅದು ಹೈಕೋರ್ಟಲ್ಲಿ ಪೆಂಡಿಂಗ್ ಇದೆ, ಕೇಸ್ ಪೆಂಡಿಂಗ್ ಇದೆ. ಅದನ್ನು ವಾಪಸ್ಸಾಗಿ ಕ್ಲಬ್ ಮಾಡಿದ್ದೆವು ನಾವು. ನಮ್ಮ ಪರವಾಗಿ ಇಲ್ಲಿ ಜಡ್ಜ್ಮೆಂಟ್ ಆಗಿತ್ತು. ಅದಕ್ಕೆ ಅವನ ಅಪೀಲ್ ಹೋದ, ಅಪೀಲ್ ಹೋಗಿ ಸ್ಟೇ ತಗೊಂಡ. ಅದು ದೊಡ್ಡ ಸಂಗತಿ ಅಲ್ಲ, ಇದಕ್ಕೆ ಇಲ್ಲ. ಅದರ ನಂತರ ಇದು ಆ ಮಿಡ್ಲು ಮಾಡಿತ್ತು. ಇವತ್ತು ಸಾಮಾಜಿಕ ವ್ಯವಸ್ಥೆಗಳು ಸಮಾಜ ಎಲ್ಲಿವರೆಗೆ ತಲುಪಿದೆ ಅಂತ ಹೇಳಿದರೆ, ಯಾವನೋ ಬಲಿಷ್ಠ ಇದ್ದರೆ ಯಾವನದ್ದು, ನಾನು ಸ್ಪಷ್ಟವಾಗಿ ಅದನ್ನು ಹೇಳುವುದಿಲ್ಲ, ಯಾವ ರೀತಿಯ ಒಂದು ಆಮಿಷಗಳಿರ್ತದೆ ಅದಕ್ಕೆ ಯಾರು ಬೇಕಾದ್ರೂ ಬರ್ತಾರೆ, ಯಾರು ಬೇಕಾದ್ರೂ ಬರ್ತಾರೆ. ಈಗ ನಾವೆಲ್ಲ ಹೇಗೆ ಅಂತ ಹೇಳಿದ್ರೆ, ಯಾವನಿಗಾದ್ರೂ ಒಬ್ಬನಿಗೆ ತೊಂದರೆ ಆದರೆ ನಾನು ಹೋಗ್ತೇನೆ, ಆಫೀಸ್ ಆಫೀಸ್ ಹೋಗ್ತೇನೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೇನೆ, ಎಲ್ಲ ಕಡೆಗಳಿಗೆ ಹೋಗ್ತೇನೆ, ಅವನಿಗೆ ತೊಂದರೆ ಆಗಬಾರ್ದು ಅಂತ ಹೇಳುವ ದೃಷ್ಟಿಯಿಂದ. ಇಲ್ಲಿ ನನಗೆ ಬೇರೆ ಏನು ಸಂಗತಿ ಇಲ್ಲ. ಗೋಪಿನಾಥ ಡಾಕ್ಟರ್ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿದೆ. ಗೋಪಿನಾಥ ಡಾಕ್ಟರ್ ಚರಿತ್ರೆ ಹೇಗೆ ಅಂತ ಹೇಳುವುದು ಎಲ್ಲರಿಗೂ ಗೊತ್ತಿದೆ. ಅವರಿಗೆ ಒಂದು ಅವಮಾನ ಮಾಡಿಸಿದವರನ್ನು ನಾನು ಸೋಲಿಸಿದ್ದೇನೆ, ಕೇಸುಗಳಲ್ಲಿ ನಾನು ಗೆದ್ದಿದ್ದೇನೆ ಅಂತ ಹೇಳಿದಾಗ ನಾನು ಅವರ ಅಳಿಯನಾಗಿ, ಅವರಿಗೆ ತುಂಬ ಪ್ರಾಯ ಆದ ಕಾರಣ ಅಳಿಯನಾಗಿ ನಾನು ಈ ಪತ್ರಿಕಾಗೋಷ್ಠಿ ಕರೆಯುವ ಅನಿವಾರ್ಯತೆ ಬಂತು. ಎಲ್ಲಿ ಯಾರನ್ನು ಯಾರು ಸೋಲಿಸಲಿಕ್ಕೆ
ಈಗ ಈಗ ಜಾಗ ಈಗ ನೀವು ಹೇಳೋದು, ಈಗ ಏನು ಅವರು ದೇವದಾಸ್ ಶೆಟ್ಟರು ಅಲ್ಲಿ ದೇವದಾಸ್ ಶೆಟ್ಟಿ ಅಲ್ಲ ಅವರ ಹೆಸರು, ಅವರು ಏನೋ ಲೆವೆಲ್ ಮಾಡಿದ್ದಾರೆ ಅಥವಾ ಅತಿಕ್ರಮಣ ಅಂತೇಳಿ ಇವರು ನಿತಿನ್ ರಾಜ್ ಆರೋಪ ಮಾಡಿದ್ದಾರೆ.
ಹಾ
ಆ ಜಾಗ ಕುಮ್ಕಿ ಜಾಗವಾ?
ಆ ಕುಮ್ಕಿ ಕುಮ್ಕಿ ಸರ್, ಅದು ನಮಗೆ ಸಂಬಂಧಪಟ್ಟ ಒಂದು ಎಕರೆ ನಲವತ್ತು ಸೆನ್ಸಿಗೆ ಸಂಬಂಧಪಟ್ಟ ಒಂದು ಎಕರೆ ಮೂವತ್ತೈದು ಸೆನ್ಸ್ ಕೊಡ್ಬಿಟ್ಟು,
ಯಾರ ಕುಮ್ಕಿ? ಈಗ ಗೋಪಿನಾಥ್
ಅವನಿಗೆ ಸಂಬಂಧಪಟ್ಟ ಅರವತ್ತು ಸೆನ್ಸ್ಗೆ ಈಗ ಏನು ಕತೆ ಬರ್ತೀಯನಲ್ಲ, ಅರವತ್ತು ಸೆನ್ಸಿಗೆ ಸಂಬಂಧಪಟ್ಟ ತೊಂಬತ್ತೈದು ಸೆನ್ಸ್ ಕುಮ್ಕಿ. ಇದು ಮೆಜರ್ಮೆಂಟ್ ಆಗಿ ಸ್ಕೆಚ್ ಆಗಿ ಎಲ್ಲ ಕೋರ್ಟ್ಗಳಲ್ಲಿದೆ. ಹಾಗೆ ಅದು ಫೈನಲ್ ಡಿಕ್ಲೇರ್ಡ್ ಡಿಕ್ಲೇರ್ಡ್ ತಹಸೀಲ್ದಾರ್ ಎ ಸಿಗೆ ಸ್ಟೇ ಕೊಟ್ಟಿದ್ದಾರೆ, ಆರ್ಡರ್ ಸ್ಟೇ.
ಹೌದು, ಈಗ ಅವರಿಗೆ ಅವರಿಗೆ ಅರವತ್ತು ಸೆನ್ಸ್ಗೆ ಸಂಬಂಧಪಟ್ಟ ತೊಂಬತ್ತೈದು ಸೆನ್ಸ್ ಕುಮ್ಕಿ ಬೇರೆ ಇದೆ,
ಹ್ಮ್ ಅದು ಕಾಂಪೌಂಡ್ ಒಳಗೆ ಇದೆ,
ಅಂದರೆ ಅವರ ಅವರ ಸ್ವಾಧೀನದಲ್ಲಿದೆ.
ಅವರ ಸ್ವಾಧೀನದಲ್ಲಿದೆ.
ಈಗ ಗೋಪಿನಾಥ ಡಾಕ್ಟ್ರ ಒಂದು ಎಕರೆ ಎಷ್ಟು ಎಕರೆ ಸೆನ್ಸಿಗೆ
ಮೂವತ್ತೈದು ಸೆನ್ಸಲ್ಲಿ ನಲವತ್ತು ಸೆನ್ಸ್ ಅನ್ನು ದೊಡ್ಡ ಅಗರ ಇಲಾಖೆಯಲ್ಲಿ ಮಾತಾಯಿತು ಒಳಗಡೆ
ಹಾಂ ಸರಿ ಅಲ್ಲ, ಅದಕ್ಕೆ ಎಷ್ಟು ಗುಮ್ಕಿ ಅಂತಾಗಿದ್ದು?
ಒಂದು ಮೂವತ್ತೈದು,
ಒಂದು ಮೂವತ್ತೈದು ಎಷ್ಟು ಜಾಗಕ್ಕೆ?
ಒಂದು ನಲವತ್ತೈದು. ಅದು ಹಾಗೆ ಬರುವುದಿಲ್ಲ ಸರ್, ಹಂಡ್ರೆಡ್ ಯಾರ್ಡ್ಸ್ ಅಂತ ಹೇಳ್ತಾರೆ.
ಒಂದು ನಲವತ್ತಕ್ಕೆ. ಹಾಂ
ಹಂಡ್ರೆಡ್ ಯಾರ್ಡ್ಸ್.
ಅಂದರೆ ನೂರು ಮೀಟರ್ ಹೆಚ್ಚು ಕಡಿಮೆ. ಅದು ಪೂರ್ವ ಇದು ಅಲ್ಲಿ ಎಷ್ಟು ಸರ್ಕಾರಿ ಜಾಗಗಳಿದೆ, ಅಡಂಗಲಲ್ಲಿ ಇದೆ, ಅಲ್ಲಿ ಇರುವಂತ ಲೆಫ್ಟ್ ರೈಟ್ ಸೈಡ್ ಇದೆ, ರೈಟ್ ಸೈಡ್ ಅಲ್ಲಿ ಅವನ ಕುಮ್ಕಿ ಇದೆ.
ಹಾಗೆ ಒಂದು ಎಕರೆ ಮೂವತ್ತೈದು ಸೆನ್ಸ್ ಕುಮ್ಕಿ ಗೋಪಿನಾಥ ಶೆಟ್ಟಿಗೆ ಸಂಬಂಧಪಟ್ಟದ್ದು, ತೊಂಬತ್ತು ಸೆನ್ಸ್ ಕುಮ್ಕಿ ತೊಂಬತ್ತೈದು ಸೆನ್ಸ್ ಕುಮ್ಕಿ ದೇವದಾಸ್ ಶೆಟ್ಟರಿಗೆ ಸಂಬಂಧಪಟ್ಟದ್ದು.
ಹೌದು, ತೊಂಬತ್ತೈದು ಅವನು
ಅದು ಬೇರೆ ಬೇರೆ ಕಡೆ ಇದೆ
ಅಲ್ಲ, ಒಂದೇ ಜಾಗದಲ್ಲಿ ಡಿವೈಡ್ ಆಗಿದೆ.
ಇದೆ ಅದು ಈಗ ಈ ಇವರು ಏನಲ್ಲಿ ಕೆಲಸ ಮಾಡಿದ್ರೆ ಮನೆ ಅಗಲ ಮಾಡಿ ಮಾಡಿದ್ರಲ್ಲ, ಅಲ್ಲಿ ತ ಸಮತಟ್ಟು ಮಾಡುವ ಹಾಗೆ ಮಾಡಿದ್ರಲ್ಲ, ಆ ಜಾಗ ಆ ಜಾಗ ಬೇರೆ ಜಾಗವ, ಅದು ಕುಮ್ಕಿ ಜಾಗ ಅಲ್ಲ.
ಹ್ಮ್ ಹ್ಮ್ ಅದು ಇದರಿಂದ ಹೊರಗಡೆ, ಇದರಿಂದ ಹೊರಗಡೆ ಕುಮ್ಕಿ ಬೇರೆ ಒಂದು, ಅದಲ್ಲಿ ಗೋಪಿನಾಥ ತಮ್ಮ ಪ್ರೇಮನಾಥ್ ಶೆಟ್ಟಿ ಅಂತಿದ್ದಾರೆ, ಕುಮ್ಕಿ
ಹಾಗಾದರೆ ಯಾರ್ದು? ಅವರಿಗೆ ಸಂಬಂಧಪಟ್ಟ ಕುಮ್ಕಿ ಅದು. ಅದು ದೇವದಾಸ್ ಶೆಟ್ಟಿ ಸಂಬಂಧಪಟ್ಟದಲ್ಲ.
ಅಲ್ಲ.
ಹಾಂ ಹಾಂ ಹಾಂ
ಈಗ ನಾನು ನನ್ನದು ಇಲ್ಲಿ ಕ್ವಶನ್ ಏನು ಗೊತ್ತಾ ಸರ್, ನಾನು ಅದನ್ನು ಬಿಟ್ಟುಕೊಡ್ತೇನೆ ಅಂತ ಹೇಳಲಿಕ್ಕೆ ಇಡೀ Sullia ತಾಲೂಕಲ್ಲಿ ಇರುವ ಜಾಗ ಪೂರ್ತಿ ದೇವದಾಸ್ ಶೆಟ್ಟಿಗೆ ಯಾರಾದರೂ ಬರೆದು ಕೊಟ್ಟಿದ್ದಾರಾ?
ಹ್ಞೂ ಹಾಂ
ಈಗ ಅದರಲ್ಲಿ ನಾನು ಕೊಡ್ತೇನೆ ಅಂತ ಹೇಳಿದ್ರೆ, ಇವತ್ತೀಗ ಗ್ರಾಮ ಪಂಚಾಯತ್ ಮೀಟಿಂಗ್ ನಡೀತಾ ಇದೆ ಎಲ್ಲಿ ಪೆರುವಾಜೆಯಲ್ಲಿ.
ಹ್ಞೂ
ಅಲ್ಲಿ ಹೇಗೆ ಅಂತ ಹೇಳಿದ್ರೆ, ಅಲ್ಲಿ ಐದು ಎಕರೆ ತೊಂಬತ್ತು ಸೆನ್ಸ್ ತೊಂಬತ್ತೆಂಟು ಬಾರ್ ಎರಡರಲ್ಲಿ ಇದೆ, ಅದನ್ನು ಮಾತ್ರ ಗುರುತು ಕೊರ್ಪಣ ಮಾತ್ರ ಯಾನ್ ಕೊರ್ಪಣ ಹಾಗೆ ಹೀಗೆ ಏನೋ ಮಾತಾಡ್ತಾ ಇದ್ದಾರೆ ಅಂತ ಅಲ್ಲಿ ನನಗೆ ಮೆಸೇಜ್ ಪಾಸ್ ಆಯಿತು.
ಹ್ಞೂ
ನಾನು ಹೇಳಿದ್ದು ನನಗೇನು ಅದರಲ್ಲಿ ತಲೆಬಿಸಿ ಇಲ್ಲ ಅಂತ, ನಮ್ಮದೇ ಇದು ಆನ್ ಗೋಯಿಂಗ್ ಕೇಸ್ ಇದೆ, ಕೇಸ್ ಇದ್ದದ್ದು ಯಾರು ಅದನ್ನು ಟಚ್ ಮಾಡುವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಇದಕ್ಕೆ ಜಾಗಕ್ಕೂ ಅದಕ್ಕೆ ಸಂಬಂಧ, ನನಗೂ ಅವನಿಗಿರುವ ಡಿಸ್ಪ್ಯೂಟು, ನಮಗೂ ದೇವಸ್ಥಾನಕ್ಕೆ ಏನು ಡಿಸ್ಪ್ಯೂಟ್ ಇಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ಡಿಸ್ಪ್ಯೂಟ್ ಅಲ್ಲಿ ನಾಗನಕಟ್ಟೆ ಇರುವುದು ಬೇರೆ ಜಾಗದಲ್ಲಿ.
ಹಾಂ
ಅಲ್ಲಿ ಈ ನಮ್ಮ ಪಂಪ್ ನೋಡಿ, ಇಲ್ಲಿ ಹೀಗೆ ಮಾರ್ಗ ಮಾಡಿದ್ದಾರೆ ಅವರು, ಮಾರ್ಗ ಮಾಡಿದ್ರೆ ಇಲ್ಲಿ ಇರುವುದು ನಾಗನಕಟ್ಟೆ, ಇದರ ಈಚೆ ಇವನ ಕುಮ್ಕಿ ತೊಂಬತ್ತೈದು ಸೆನ್ಸ್ ಡಿಕ್ಲೇರ್.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಈ ಈ ಜಾಗದಿಂದ ಈಚೆ ನಮ್ಮ ಜಾಗ ಪಟ್ಟಲಂಡ ಕೆಳಗೆ ಮೇಲೆ ನಮ್ಮದು ಒಂದು ಎಕರೆ ಮೂವತ್ತು cents declare declared already declared, tahsildar ಅದನ್ನು ಡಿಕ್ಲೇರ್ ಮಾಡಿ ಆದೇಶ ಮಾಡಿದ್ರು. ಇದಿಷ್ಟು ಕತೆ.
ಅದು ಇದರಲ್ಲಿ ಪ್ರೇಮನಾಥ ಶೆಟ್ಟಿಯವರ ಕುಮ್ಕಿಯ ಜಾಗ ಅದು.
ಹೌದು,
ಅದು ಸರ್ಕಾರಿ ಜಾಗ ಕೂಡ ಅಲ್ಲ.
ಎಲ್ಲೋ ಕುಮ್ಕಿ ತೊಂಬತ್ತೆಂಟು ಬಾರ್ ಎರಡು ಎಲ್ಲೋ ಕುಮ್ಕಿ ಇದೆ.
ಹಾಂ
ಅಲ್ಲಿ ಹೇಗೆ ಅಂದ್ರೆ ಕೆಲವರು ಪರ್ಚೇಸ್ ಮಾಡಿರ್ಬೋದು ಸರ್, ಅವರಿಗೂ ಕುಮ್ಕಿ ಬರ್ತದೆ.
ಹಾಂ ಈಗ ಇವ್ ಇವರು ಇವರು ಉದಯಶಂಕರ್ ಅಂತ ಹೇಳೋರಿಂದ ಪರ್ಚೇಸ್ ಮಾಡಿದ್ದು.
ಇದು ಇದು ಇವೊಂದು ಇವೊಂದು ಪರ್ಚೇಸ್ ಲ್ಯಾಂಡ್, ಯಾರಿಂದಲೂ ಪರ್ಚೇಸ್ ಮಾಡೋದು ಇವರ ಚಿಕ್ಕಪ್ಪನ ಜಾಗ, ಯಾರ ಇವರ ತಮ್ಮನ ಜಾಗ.
ಹಾಂ
ಅವರ ಹೆಸರು ಹೀಗೆ ಹುಚ್ಚು ಸೆಟ್ಟರು ಅಂತ ಕರೀದವರು, ನಮ್ಮ ಅಲ್ಲಿದ್ದಾರೆ, ನಿಮಗೆ ಪಾಲ್ತಡಲ್ಲಿದ್ದಾರೆ ಅವರ ಜಾಗ. ಅವರ ಜಾಗ ಎಷ್ಟೋ ಸಲ ಕೋರ್ಟಿಗೆ ಅದಕ್ಕೆ ಇದಕ್ಕೆಲ್ಲ ಹೋಗಿ ಅದು ಇದೆಲ್ಲ ಮಾಡಿ ಅಲ್ಲಿ ಭಟ್ರು, ಕಂದೂರು ಭಟ್ರು ಇದ್ರು ಜಾಗೆ, ಕಂದೂರು ಭಟ್ರು ನಿಮಗೆ ಗೊತ್ತುಂಟು, ಸುಬ್ರಾಯ ಭಟ್ರು.
ಹ್ಞೂ ಹ್ಞೂ
ಅವರ ಜಾಗೆಯಿಂದ ಆ ಮನುಷ್ಯನಿಗೆ ಆ ಮನುಷ್ಯನಿಗೆ ಮಾರಿದ್ರು.
ಹ್ಞೂ
ಅವರಿಗೆ ತಡೀಲಿಕ್ಕೆ ಸಾಧ್ಯ ಇಲ್ಲ ಕಷ್ಟದಲ್ಲಿ ಅವರಿಗೆ ಮಾರಿದ್ರು.
ಹ್ಞೂ
ಮಾರಿ ಏನು ಮಾಡಿದ್ರು ಅಂತೆಲ್ಲ ಅವ್ರ ಕೈಯಿಂದ ಇವತ್ತು ತಗೊಂಡ ಕೂಡಲೇ ನಮ್ಮ ಈಗ ಕೋವಿಡ್ ಸಮಯದಲ್ಲಿ ಇದು ಬೇಲಿಯೆಲ್ಲ ಹಾಕಿ ಹೊರಟದ್ದು. ಕೋವಿಡ್ ಇದೆಯಲ್ಲ, ಅದನ್ನ ಹೆಂಡತಿ ಹೋಗಿದ್ದಾಳೆ, ಹೋಗಿ ನಮ್ಮ ಜಾಗ ಈ ಜಾಗ ನೀರು ನನ್ನ ಜಾಗನ ಮುಟ್ಟ ಆಯ್ತಂದ್ರೆ ಹೆಚ್ಚು ಕಡಿಮೆ ಇದ್ದರೆ ಸರಿ ಮಾಡ್ಕೊಂಡು ಹೇಳಿ ಮಾಡಿದ್ದಾರೆ.
ಹ್ಞೂ
ಈಗ ಮತ್ತೆ ಸ್ಟೇಟಸ್ ಕೋ ಇರೋಲ್ಲ. ನಮಗೇನಾಯ್ತು ಅಂತ ಹೇಳಿದ್ರೆ, ನಮಗೆ ಸ್ವಲ್ಪ ಜಗಳ ಎಲ್ಲ ಆಗಿದೆ. ಎರಡನೇ ಏನಾಯಿತು ಅಂತ ಹೇಳಿದ್ರೆ, ಅದರ ಹಿಂದೆ ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ಹೋಗಿದೆ, ಅದು ನಮ್ಮ ಮನೆ ಹತ್ತಿರ ಇರುವುದಲ್ಲ, ದೂರದಲ್ಲಿರುವ ಜಾಗ.
ಹ್ಞೂ
ದೂರದಲ್ಲಿರುವ ಜಾಗ. ಇಪ್ಪತ್ನಾಲ್ಕು ಗಂಟೆ ಹೋಗಿ ಅಲ್ಲಿ ನಿಂತು ಐವತ್ತು ಜನರನ್ನು ಇಟ್ಟುಕೊಂಡು ನಾನು ಗಲಾಟೆ ಪೆಟ್ಟು ಮಾಡಿಕೊಂಡಿರುವ ಸ್ಥಿತಿಯಲ್ಲಿ ನಾನಿಲ್ಲ.
ಹ್ಞೂ
ಅದಕ್ಕೆ ಹಾಗೆ ಅಲ್ಲಿ ಟ್ರೆಸ್ಪಾಸ್ ಆಗಲಿಕ್ಕೆ ಅವಕಾಶಗಳಾಯ್ತು ಅಷ್ಟೇ. ನಾನು ಅದೇ ಉದ್ಯೋಗ ಅದೇ ಕೆಲಸಗಳನ್ನು ಮಾಡ್ತಾ ಇದ್ದರೆ ಟ್ರೆಸ್ಪಾಸ್ ಆಗಲಿಕ್ಕೆ ನಾನು ಬಿಡ್ತಿರಲಿಲ್ಲ.
ಅಲ್ಲ, ನಿಮ್ಮ ಜಾಗ ಯಾವುದುಂಟು, ಅದು ಗೋಪನ ಶೆಟ್ಟರ ಜಾಗ ಯಾವುದುಂಟು, ಅದಕ್ಕೆ ಬೇಲಿ ಕೂಡ ಹಾಕಲಿಲ್ವಾ?
ಬೇಲಿ ನಮ್ಮದು ಉಂಟು ಸರ್, ಅದನ್ನು ತೆಗೆದು ನಲವತ್ತು ಸೆಂಟ್ ಜಾಗ ಇದ್ದು ಇವ ಬೇಲಿ ಹಾಕಿ ದೊಡ್ಡ ದೊಡ್ಡ ತೆಂಗಿನ ಮರಗಳನ್ನೆಲ್ಲ ತಂದು ನೆಟ್ಟು ಅದೆಲ್ಲ ಅದೆಲ್ಲ ತಹಸೀಲ್ದಾರ್ ರಿಪೋರ್ಟ್ ಮಾಡಿದ್ರು.
ಅದೀಗ ಈ ಒಂದು ಮೂವತ್ತೈದಲ್ಲಿ ಒಂದು ಹಾಂ ಹಾಂ
ಹಾ, ಅದಕ್ಕೆ ತಹಸೀಲ್ದಾರ್ ಎಲ್ಲ ರಿಪೋರ್ಟ್ ಮಾಡಿದರು. ಮೂರು ಸಲ ತಹಸೀಲ್ದಾರ್ ರಿಪೋರ್ಟ್ ಮಾಡಿದರು. ಮೂರು ಸಲ ಟ್ರೆಸ್ಪಾಸ್ ಮಾಡುವಾಗ ಡಿ ಸಿಗೆ ರಿಪೋರ್ಟ್ ಮಾಡಿದರು. ಡಿ ಸಿ ಅದನ್ನು ಪರಿಗಣಿಸಲೇ ನೋಡ್ಲೇ ಇಲ್ಲ, ನೋಡ್ಲಿಲ್ವೋ, ಪುಟಪ್ ಮಾಡ್ಲಿಲ್ವೋ ಅಥವಾ ಏನು ಅಂತ ನಮಗೆ ಹೇಳಲಿಕ್ಕೆ ಆಗುದಿಲ್ಲ.
ಅದರಲ್ಲಿ ಈಗ ಅವರ ಪರ ತೀರ್ಪಾಗಿದೆ ಅಂತ ಅವರು ಹೇಳೋದು ಯಾವುದನ್ನು?
ಈ ಯಾವುದೇ ಇಲ್ಲ, ಸ್ಟೇಟಸ್ ಕೋ ತೆಗೆದದ್ದು, ಸ್ಟೇಟಸ್ ಕೋ ತೆಗೆದದ್ದು ಅವರ ಪರ ತೀರ್ಪು ಅಲ್ವಲ್ಲ.
ಹಾಂ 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 ಹಾಂ
ಇಲ್ಲಿಂದ ವಿದಿನ್ ತ್ರೀ ಮಂತ್ಸ್ ಅದನ್ನು ಮುಗಿಸಿ ಅಂತ ಇದು ಹೈಕೋರ್ಟ್ ಹೇಳಿದ್ದು ಅವರ ಪರ ತೀರ್ಪು ಅಲ್ವಲ್ಲ ಅಲ್ವಲ್ಲ.
ಹ್ಞೂ ಅದಿನ್ನು ತೀರ್ಪು ಆಗಬೇಕಷ್ಟೆ.
ಎ ಸಿ ಎ ಸಿ ಕೋರ್ಟಲ್ಲಿ ನಮಗೆ ತೀರ್ಮಾನ ಆಗಬೇಕು.
ಹ್ಞೂ
ಎ ಸಿ ಕೋರ್ಟಿಂದ ಮೇಲೆ ವಾಪಸ್ ಡಿ ಸಿಗೆ ಹೋಗ್ಬೋದು,
ಹ್ಞೂ
ಡಿ ಸಿಗೆ ಹೋಗ್ಬೋದು, ಮತ್ತೆ ಹೈಕೋರ್ಟಿಗೆ ಹೋಗ್ತದೆ.
ಹ್ಞೂ
ಆವಾಗ ಕೇಸ್ ಹೋಗ್ತದೆ. ಈಗ ನಾವು ರಿಟ್ ಪಿಟಿಷನ್ ಹಾಕುದು ಯಾವುದು ನಮಗೆ ತೊಂದರೆ ಆಯಿತು ಅಂದ್ರೆ ಕೇಸ್ ಹೈಕೋರ್ಟಿಗೆ ಹೋಗಲೇ ಇಲ್ಲ, ರಿಟ್ ಪಿಟಿಷನ್.
ಹ್ಞೂ ಹಾಂ ಹಾಂ
ಈ ರೀತಿಯ ಒಂದು ಸಂಗತಿಗಳು ನಡೀತಾ ಇದೆ ಸರ್.
ಹಾಂ ಎಸ್. ಇದರಲ್ಲಿ ಈಗ ಇನ್ನೂ ನೀವೇನಲ್ಲಿ ಮಧ್ಯಪ್ರವೇಶ ಮಾಡಲಿಕ್ಕೆ ಏನಿಲ್ಲ, ನಿಮ್ಮದು ಕೇಸಲ್ಲಿದೆ.
ಹಾ ಸರಿ ಸರ್.
ನೀವೀಗ ಅವರ ಹೆಸರು ಅವರ ಹೇಳಿಕೆಯಲ್ಲಿ ಬಂದಿದೆ ಅನ್ನೋ ಕಾರಣಕ್ಕಾಗಿ ಮಾತ್ರ.
ಹೇಳಿಕೆ ಬಂದದಕ್ಕೆ ನಾನು ಅದನ್ನು ಒಪ್ಪಿಕೊಳ್ಳಿಕ್ಕೆ ತಯಾರಿಲ್ಲ. ನಾನು ಏಕೆ ಒಪ್ಪಿಕೊಳ್ಳಿಕ್ಕೆ ತಯಾರಿ? ನಾನು ಅದರ ಒಬ್ಬ ರಾಜಕಾರಣಿ. ಗೋಪಿನಾಥ ಡಾಕ್ಟರ್ ಹೇಗೆ ಅಂತ ಹೇಳುವಂದ್ರೆ ನಿಮಗೆ ಚೆನ್ನಾಗಿ ಗೊತ್ತಿದೆ. ಅವರಿಗೆ ಸಂಬಂಧಪಟ್ಟ ಅವರ ಕೊನೆಯ ಕಾಲಘಟ್ಟದಲ್ಲಿ ಅವರಿಗೆ ಸಂಬಂಧಪಟ್ಟ ಒಂದಿಷ್ಟು ಜಾಗ ಉಳ್ಕೊಂಡದ್ದು, ಹತ್ತು ಹನ್ನೆರಡು ಎಕರೆ ಪಟಾಲಮಿ, ಒಂದು ನಲವತ್ತು ಎಕರೆ ಕುಂಕಿದ್ದವರು ಎಲ್ಲವನ್ನು ಕಳ್ಕೊಂಡು ಅಷ್ಟೇ ಉಳ್ಕೊಂಡದ್ದು.
ಹ್ಞೂ ಹ್ಞೂ
ಅದನ್ನು ಇವರು ಬಲಾತ್ಕಾರದಲ್ಲಿ ಬೇರೆ ಬೇರೆ ರೀತಿಯ ಪ್ರೆಷರ್ಗಳಲ್ಲಿ ಬೇರೆ ಬೇರೆ ಇದರಲ್ಲಿ ಅವರು ಸ್ವಾಧೀನಪಡಿಸಲಿಕ್ಕೆ ಪ್ರಯತ್ನ ಮಾಡೋದು ಇದೆಲ್ಲ ಸರಿಯಲ್ಲ. ಮತ್ತೆ ಒಂದು ದಿವಸ ಅದನ್ನು ನಾನು ನ್ಯಾಯ ಪಡ್ಕೊಂಡೇ ಸಿದ್ಧ ಅಂತ ಹೇಳುವಂಥದ್ದು ನನಗೆ ನನಗೆ ಅವನು ತೊಂಬತ್ತೈದು ಸೆನ್ಸ್ ಜಾಗ ಬೇಕಾಗಿಲ್ಲ ಸರ್.
ಹ್ಞೂ
ನನಗೆ ಗೋಪಿನಾಥ ಡಾಕ್ಟರ್ ಒಂದು ಎಕರೆ ಮೂವತ್ತೈದು ಸೆನ್ಸ್ ಯಾವುದೋ ಒಂದು ದಿವಸ ಸಿಗಲೇ ಅಂತ ಹೇಳುವಂತ ಹೋರಾಟ ನಾನು.
ಹ್ಞೂ ಎಸ್.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ Sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.